ಬಡವರ ಬಂಧು ಧೀಮಂತ ನಾಯಕ ಕೊಡಗೈ ದಾನಿ ಎಂದು ಪ್ರಖ್ಯಾತಿ ಹೊಂದಿರುವ ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕರಾದ ಮುಸ್ಸಂದ್ರ ಎಂ ಎ ಕೃಷ್ಣಾರೆಡ್ಡಿ ಕಿಟ್ಟಿ ಅವರ ಐವತ್ತಾರನೇ ಹುಟ್ಟುಹಬ್ಬ ಹಾಗೂ ಮಹಾದೇವಪುರ ಕ್ಷೇತ್ರದ ಎಂ ಸಿ ಸಿ ರವಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಸಾವಿರಾರು ಅಭಿಮಾನಿಗಳು ಕೃಷ್ಣಾರೆಡ್ಡಿಯವರಿಗೆ ಹಾಗೂ ಎಂ ಸಿ ಸಿ ರವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು ಇನ್ನು ಇದೇ ಸಂದರ್ಭದಲ್ಲಿ ಸಾವಿರಾರು ಜನರಿಗಾಗಿ ಅನ್ನದಾಸೋಹ ಏರ್ಪಡಿಸಲಾಗಿತ್ತು ಎಂಎ ಕೃಷ್ಣಾರೆಡ್ಡಿ ಅಲಿಯಾಸ್ ಕಿಟ್ಟಿ ಎಂದರೆ ಸಾಕು ರಾಜ್ಯದ ಮೂಲೆ ಮೂಲೆಗಳಲ್ಲೂ ಅಭಿಮಾನಿಗಳಿದ್ದಾರೆ ಕೃಷ್ಣಾರೆಡ್ಡಿ ಎಂದರೆ ಅಜಾತ ಶತ್ರು ಎಂದರೆ ತಪ್ಪಾಗಲಾರದು ಏಕೆಂದರೆ ಅಂತಹ ಸರಳ ಸಜ್ಜನಿಕೆಯ ಸ್ನೇಹಜೀವಿ ಎಂಎ ಕೃಷ್ಣಾರೆಡ್ಡಿ ಅವರು ಹೌದು ಅವರ ಆಕಸ್ಮಿಕ ಹುಟ್ಟುಹಬ್ಬ ಜಾತ್ರೆಯ ರೀತಿಯಲ್ಲೇ ನಡೆದು ಹೋಯಿತು ರಾಜ್ಯದ ಮೂಲೆ ಮೂಲೆಗಳಿಂದ ಅಂದರೆ ಬಳ್ಳಾರಿ ರಾಯಚೂರು ಭಾಗದಿಂದ ಸ್ನೇಹಿತರು ಸ್ವಯಂ ಪ್ರೇರಿತರಾಗಿ ಬಂದು ಎಂಎ ಕೃಷ್ಣಾರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ ಇನ್ನು ಹುಟ್ಟುಹಬ್ಬದ ವಿಶೇಷ ಎಂದರೆ ಮಹದೇವಪುರ ಕ್ಷೇತ್ರದ ಮುಖಂಡರಾದ ಎಂಸಿಸಿ ರವಿ ಅವರ ಹುಟ್ಟುಹಬ್ಬ ಕೂಡ ಇದೇ ದಿನ ನಡೆದಿದ್ದು ಇಬ್ಬರು ಕಳೆದ ಸುಮಾರು ವರ್ಷಗಳಿಂದ ಒಟ್ಟಿಗೆ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡಿದ್ದು ಸಾವಿರಾರು ಅಭಿಮಾನಿ ಇಬ್ಬರಿಗೂ ಹುಟ್ಟು ಹಬ್ಬದ ಶುಭಾಶಯಗಳನ್ನ ಕೋರಿದ್ದಾರೆ ಈ ಸಂದರ್ಭದಲ್ಲಿ ಎಂ ಎ ಕೃಷ್ಣಾರೆಡ್ಡಿ ಅವರು ಹೇಳಿದ್ದೇನು ಗೊತ್ತಾ ಇವತ್ತು ನಮ್ದು ಬರ್ತ್ಡೇ ನಾನು ಸಾಮಾನ್ಯವಾಗಿ ಬರ್ತ್ಡೇ ಸೆಲೆಬ್ರೇಷನ್ಗಳೆಲ್ಲ ಮಾಡಲ್ಲ ಅಭಿಮಾನಿಗಳು ಸುಮಾರು ಒಂದು ನಾನೂರ ಐನೂರು ಜನಕ್ಕೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಅವರಿಗೆಲ್ಲ ನನ್ನ ಯಾವಾಗಲೂ ಅವನ್ನ ಅಭಿನಂದಿಸ್ತೇನೆ ಯಾಕಂದ್ರೆ ಈ ಏನಾದರೂ ಆಗಲಿ ಮಾಡಬೇಕಾದ್ರೆ ಯಾರಿಗಾದ್ರು ಧನ ಮಾಡೋದು ಅವ್ರು ನೋಡಿದ್ರೆ ನನಗೆ ತುಂಬಾ ಇಷ್ಟ ನನಗೆ ಈ ಆಡ ಅಂಬಾರಿಗಳು ಅಮ್ಮ ಅಂಬಾರಿಗಳವೆಲ್ಲ ನನಗೆ ಇಷ್ಟ ಬೀಳೋಕ್ಕೋಗಲ್ಲ ಯಾಕೆ ಅಂದರೆ ಯಾವತ್ತೂ ನಾನು ಯಾರು ಬಡವರು ಯಾರಾದರೂ ಬಂದರೆ ಅವ್ರು ಇವತ್ತವರೆಗೂ ನಾನು ಗುರ್ಸ್ಕೊಂಡು ಸಹಕಾರ ಸಹಾಯ ಮಾಡ್ಕೊಂಡು ಹೋಗೋವಂಥ ವ್ಯಕ್ತಿ ನಾನು ಆಮೇಲೆ ಬರ್ತಾರೆ ಅಂದರೆ ಏನಂದರೆ ಈ ಮಕ್ಕಳು ಅವರು ಇವರು ಮಾಡ್ಕೊಳ್ಬೇಕು ಎಲ್ಲ ಅಭಿಮಾನಿಗಳು ಸೇರಿ ಮಾಡಿಬಿಟ್ಟಿದ್ದಾರೆ ಅದಕ್ಕೆ ನಮ್ಮ ಎಮ್ ಸಿ ಸಿ ರವಿ ಅವ್ರದ್ದು ಇವತ್ತೇ ಅವ್ರದ್ದು ಬರ್ತ್ಡೇ ಸುಮಾರು ಹದಿನೈದು ವರ್ಷದಿಂದ ಇಬ್ಬರು ಜೊತೆಯಲ್ಲೇ ಬರ್ತ್ಡೇ ಮಾಡ್ಕೊಂಡು ಬರ್ತಾಯಿದ್ದೀವಿ ಇವತ್ತು ಈ ಬರ್ತ್ಡೇ ಮುಗಿದ ನಂತರ ಸುಮಾರು ಒಂದು ಐವತ್ತರವತ್ತು ಜನ ಎಲ್ಲೋ ಒಂದು ದೇವಸ್ಥಾನಕ್ಕೆ ಕೂಡ ಹೋಗ್ತಾ ಇದ್ದೀವಿ ಅಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದನು ಮಾಡ್ಕೊತ ಇವತ್ತು ನನ್ನನ್ನು ಇಷ್ಟು ಪ್ರೀತಿಯಿಂದ ಅಭಿಮಾನಿಸಿ ಎಲ್ಲರೂ ನನ್ನನ್ನು ನನ್ನ ಬರ್ತ್ಡೇಗೆ ಎಲ್ಲರೂ ಬಂದು ವಿಶ್ ಮಾಡಿರೋದಕ್ಕೆ ಅವ್ರಿಗೂ ಮತ್ತು ನಮ್ಮೆಲ್ಲ ಗ್ರಾಮಸ್ಥರಿಗೂ ನಾನು ಎಲ್ಲರಿಗೂ ತುಂಬ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ ನಾವೆಲ್ಲ ಹುಡ್ಕೊಂಡು ಬರಬೇಕು ಅಷ್ಟೇ ರಾಜಕೀಯ ನಾವೇ ಹುಡ್ಕೊಂಡು ಹೋಗೋದಲ್ಲ ಅದು ಆ ಟೈಮ್ ಬಂದಾಗ ಬಂದೇ ಬರ್ತದೆ ನಮಗಿಲ್ಲ ಅಂದ್ರೂ ಯಾರ ನಮ್ಮ ಸ್ನೇಹಿತರುಗಳಿಗೆ ಯಾರಿಗಾದ್ರೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ರಾಜಕೀಯದಲ್ಲಿ ಅದು ಕೂಡ ನಾನು ಶುಭ ಹಾರೈಸ್ತಾ ಇದ್ದೇನೆ ಇನ್ನು ಎಂ ಎ ಕೃಷ್ಣಾರೆಡ್ಡಿ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಸುಮಾರು ನಾನೂರ ಐವತ್ತು ಕಿಲೋಮೀಟರ್ ದೂರದಿಂದ ರೆಡ್ಡಿ ಸಮಾಜದ ಸ್ವಾಮಿಗಳೊಬ್ಬರು ಆಗಮಿಸಿ ಎಂಎ ಎ ಕೃಷ್ಣಾರೆಡ್ಡಿ ಅವರನ್ನ ಸನ್ಮಾನಿಸಿ ಹುಟ್ಟುಹಬ್ಬದ ಶುಭ ಕೋರಿದ್ದಾರೆ ಅಷ್ಟೇ ಅಲ್ಲದೆ ಎಂ ಎ ಕೃಷ್ಣಾರೆಡ್ಡಿ ಅವರ ಕುಟುಂಬಸ್ಥರು ಸ್ನೇಹಿತರು ಅಭಿಮಾನಿಗಳು ಸ್ವಯಂ ಪ್ರೇರಿತರಾಗಿ ಬಂದು ಹುಟ್ಟುಹಬ್ಬದ ಶುಭ ಕೋರಿ ಅಭಿನಂದಿಸಿದ್ದಾರೆ ನನ್ನ ಹೆಸರು ಮೊದಲ ನಾಗೇಶ್ ಅನ್ಬಿಟ್ಟು ನಮ್ಮ ಪ್ರೀತಿಯ ಎಂ ಎ ರೆಡ್ಡಿ ನಮ್ಮ ಭಾಷೆ ಹಾಗೆ ನಮ್ಮ ಕ್ಷೇತ್ರದ ಹಿರಿಯ ಮುಖಂಡರಾದ ನಮ್ಮ ಎಂ ಸಿ ರವಣ್ಣವರು ಇಬ್ಬರದ್ದು ಒಂದೇ ದಿವಸ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದಾರೆ ಆಮೇಲೆ ವಿಶೇಷ ಏನಂದರೆ ಇವತ್ತು ಜಾತ್ರೆ ಇದ್ದಂಗೆ ಇದೆ ಇಲ್ಲಿ ನೀವು ನೋಡ್ಬೋದು ಬೆಳಗ್ಗೆ ಏಳು ಗಂಟೆಯಿಂದನೂ ಅನ್ನಾನ ಇರ್ಬೋದು ಪ್ರತಿಯೊಂದು ಜನಗಳಿಗೆ ಪ್ರತಿಯೊಂದು ವಿಶ್ವಾಸ ಸಂಪಾದನೆ ಮಾಡಿದ್ದಾರೆ ಅದೇ ದೊಡ್ಡ ಕೋಟೆ ಇದೆ ಕೋಟೆಗಳು ಮತ್ತು ಈ ವಿಶೇಷ ಏನಂದರೆ ನಾನ್ನೂರು ಐನೂರು ಕಿಲೋಮೀಟ್ರ್ನಿಂದ ನಮ್ಮ ರೆಡ್ಡಿ ಸಂಘದ ಸ್ವಾಮೀಜಿ ಬಂದಿದ್ದಾರೆ ಮತ್ತು ನಮ್ಮ ಕ್ಷೇತ್ರ ಮತ್ತು ಹೊಸಕೋಟೆ ತಾಲೂಕು ರಾಯಚೂರು ರಾಯಚೂರು ಬಳ್ಳಾರಿ ಸುಮಾರು ಭಾಗದಿಂದ ಎಲ್ಲ ಬಂದಿದ್ದಾರೆ ವಿಶ್ ಮಾಡೋಕ್ಕೆ ಒಂದು ದಿವಸ ಮುಂದೆ ಯಾವಾಗ ಅವ್ರು ಏಳನೇ ತಾರೀಕು ಇರಲ್ಲ ಆದ್ರೇನೂ ಒಂದು ದಿವಸ ಮುಂದೆನೇ ಆಚರಿಸ್ಕೊಂಡ್ರೆ ಇಷ್ಟು ಜನ ಏಳನೇ ತಾರೀಕಿಗೆ ಆಚರಿಸ್ಕೊಂಡ್ರೆ ಇನ್ನೂ ಸಾವಿರಾರು ಜನಗಳಾಗಿ ಹೋಗ್ತಾರೆ ಅದಕ್ಕೆ ಅದಕ್ಕೋಸ್ಕರನೇ ಅವ್ರು ಒಂದು ದಿವಸ ಮುಂದೆ ಆಚರಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ ಎಲ್ಲರೂ ಮತ್ತು ವಿಶೇಷ ಏನಂದರೆ ಎಲ್ಲನ ಕೇಳಿದ್ದೀರಾ ಈ ಹೊಸಕೋಟೆ ತಾಲೂಕಲ್ಲಿ ಹಿಂದೆ ಜಮೀನು ದಾರಿ ಇಲ್ಲ ಅಂದರೆ ಫ್ರೀಯಾಗಿ ಜಾಗ ದಾರಿ ಮಾಡಿಸ್ಕೊಟ್ಟಿದ್ದಾರೆ ಮಾತಾಡಿಸಿ ಯಾಕಂದರೆ ಜನಗಳಾದ್ರೆ ಪ್ರೀತಿ ಸಂಪಾದನೆ ಮಾಡಿದ್ದಾರೆ ಪ್ರತಿಯೊಂದು ದೇವಸ್ಥಾನಗಳಿಗೂ ಯು ಪಿ ಎಸ್ ಇರ್ಬೋದು ಈ ಮಹಾಮಂಗ್ಲಾರತಿ ಮಾಡೋವಾಗ ಈ ಗಂಟೆ ಒಡೆಯೋದು ಇದೆಲ್ಲ ಬರ್ತದಲ್ಲ ಫುಲ್ ಸಟ್ಟು ಡಮಾರುಗ ಎಲ್ಲ ಅದೆಲ್ಲ ಕೊಡಿಸಿದ್ದಾರೆ ಸುಮಾರು ಯಾರೇ ಬಂದು ಕೇಳಿದ್ರೆ ನಮ್ಮ ಕೃಷ್ಣಾರೆಡ್ಡಿ ಬಾಸವರು ಕೈಯಲ್ಲಾಗಿದ್ದು ಇಲ್ಲ ಅಂದರೆ ಕಳಿಸ್ತಾರೆ ಸುಮಾರು ಗಣೇಶ ಹಬ್ಬಕ್ಕಾಗಿರ್ಬೋದು ಕನ್ನಡ ರಾಜ್ಯೋತ್ಸವಕ್ಕೆ ಆಗಿರ್ಬೋದು ಅಂಬೇಡ್ಕರ್ ಜಯಂತಿ ಕೆಂಪೇಗೌಡ ಎಲ್ಲದಕ್ಕೂ ಅವರು ಬರೀ ಒಂದು ಈ ತಾಲೂಕುಕ್ಕಲ್ಲ ಸುಮಾರು ಬೆಂಗಳೂರು ಇಪ್ಪತ್ತೆಂಟು ಕ್ಷೇತ್ರದಾಗೂ ಮತ್ತು ಉತ್ತರ ಕರ್ನಾಟಕ ಭಾಗಕ್ಕೆ ಅವರು ಎಮ್ ಎಲ್ ಎ ಆಗ್ಬೇಕಂತ ದೊಡ್ಡವರೇ ಆಶೀರ್ವಾದ ಮಾಡಿದ್ದಾರೆ ಅಷ್ಟೇ ಎಸ್ವಾಸಿ ಆಗಿದ್ದಾರೆ ಮತ್ತು ನಮ್ಮ ಎಮ್ ಸಿ ಸಿ ರಮಣ್ಣವ್ರ ಬಗ್ಗೆ ಹೇಳಬೇಕಂದ್ರೆ ಕೋವಿಡ್ ಟೈಮಲ್ಲಿ ಕಿಟ್ಗಳ ಕೊಟ್ಟಿರ್ಬೋದು ಮತ್ತು ಬಡವರಿಗೆ ಸೀರೆಗಳು ಆಮೇಲೆ ಹಣ್ಣು ಹಂಪಲುಗಳು ಮತ್ತು ಜಾತ್ರೆ ಇಡೀ ನಮ್ಮ ಮಾದೇಪುರ ಕ್ಷೇತ್ರಕ್ಕೆ ಜಾತ್ರೆ ನೋಡೋದಕ್ಕೆ ಸುಮಾರು ಲಕ್ಷಾಂತರ ಮಂದಿಗಳು ಬರ್ತಾರೆ ಒಂದು ಐವತ್ತು ಸಾವಿರವರೆಗೂ ಊಟ ಈ ಸರಿ ಹಾಕ್ಸಿದ್ದಾರೆ ಯಾವಾಗ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಜನಕ್ಕೆ ಹಾಕ್ಸ್ತಾಯಿದ್ರು ಈ ಸರಿ ಐವತ್ತು ಸಾವಿರ ಜನ ಹಾಗೆ ಎಲ್ಲರೂ ಸೇರ್ಕೊಂಡು ಈ ಜಾತ್ರೆಗೂ ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಅಣ್ಣ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಎಲ್ಲ ದೇವರು ಆಶೀರ್ವಾದ ಕೊಡಲಿ ತಾಯಿದು ಅಷ್ಟೇ ಮತ್ತು ಮುಂದಿನ ಸಿಂಗ್ಗಳಲ್ಲಿ ಇವರು ಎಮ್ ಎಲ್ ಎ ಆಗಲಿ ಇವರು ಕಾರ್ಪೊರೇಟ್ರಾಗಿ ಎಮ್ ಎಲ್ ಎ ಆಗಲಿ ಫಸ್ಟು ಈ ಸದ್ಯಕ್ಕೆ ದೇವರ ಆಶೀರ್ವಾದದಲ್ಲಿ ನಿಗಮ ಮಂಡಳಿ ಅಧ್ಯಕ್ಷ ಹಂಡ್ರೆಡ್ ಪರ್ಸೆಂಟ್ ಆಗ್ತೈತೆ ಮುಖ್ಯವಾಗಿ ಏನು ಈ ಐವತ್ತಾರನೇ ವರ್ಷದ ನಮ್ಮ ಸ್ನೇಹಿತರಾದ ಮತ್ತು ಹಿರಿಯರಾದ ಕೃಷ್ಣ ರೆಡ್ಡಿ ಅವರ ಈ ಹುಟ್ಟುಹಬ್ಬಕ್ಕೆ ಕೃಷ್ಣ ರೆಡ್ಡಿಯವರ ಸ್ನೇಹಿತರು ಮತ್ತು ಹಿರಿಯರು ಮತ್ತು ಹಿರಿಯರು ಕಿರಿಯರು ಮತ್ತು ಎಲ್ಲ ಬಂಧು ಬಳಗದವರು ಎಲ್ಲರನ್ನು ಪ್ರತಿ ವರ್ಷದಂತೆ ಈ ವರ್ಷನೂ ನಮ್ಮನ್ನು ಅದ್ದೂರಿಯಾಗಿ ಆಹ್ವಾನಿಸಿ ಏನು ನಮ್ಮನ್ನು ಈ ಬರ್ತ್ಡೇಯನ್ನು ಈ ಹುಟ್ಟುಹಬ್ಬವನ್ನು ನಮ್ಮನ್ನು ಒಂದು ಪ್ರೀತಿ ಆತ್ಮವಿಶ್ವಾಸದಿಂದ ಏನು ನಮ್ಮನ್ನು ಗೌರವಿಸ್ತಾ ನಮ್ಮನ್ನು ಏನು ಇದು ಮಾಡ್ತಾ ಇದ್ದಾರೆ ಇದು ನಮಗೆ ಅದು ಕೃತಜ್ಞತೆ ಹೇಳೋದಕ್ಕೆ ಎರಡು ಪದದಲ್ಲಿ ಹೇಳೋಕ್ಕಾಗಲ್ಲ ಮತ್ತು ಇದು ಏನಂದರೆ ಇದು ಎಲ್ಲರಿಗೂ ನಮ್ಮನ್ನು ಅಭಿನಂದಿಸಿದಂಥ ಎಲ್ಲ ಎಲ್ಲರಿಗು ಒಳ್ಳೇದಾಗಲಿ ಅಂತ ನಾವು ನಮ್ಮ ಕೈಯಲ್ಲಾದಂಥ ಸಮಸ್ಯೆ ಸೇವೆ ಮಾಡ್ತಾ ನಾವು ಈ ಈ ಟೈಮಲ್ಲಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ ಇದು ಮತ್ತೆ ನಿಮ್ಮ ನ್ಯೂಸ್ ಚಾನೆಲ್ಗೂ ಒಳ್ಳೇದಾಗಲಿ ಅಂತ ದಿನ ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ಸೋದರ ಸಂಬಂಧಿಯಾದಂಥ ರೇವಣ್ಣವ್ರದು ಮತ್ತು ನಮ್ಮ ಕಿಟ್ಟಣ್ಣ ನಮ್ಮ ಸೋ ಸೋದರಾದಂಥ ಕಿಟ್ಟಣ್ಣವರ ಇವತ್ತು ಹಬ್ಬ ಈ ಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ ಇಬ್ಬರದು ಈ ಐವತ್ತಾರನೇ ಹಬ್ಬ ಅವರಿಗೆ ಭಗವಂತ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಮುಚ್ಚಂದ್ರ ಕೃಷ್ಣಾರೆಡ್ಡಿಯವರು ರಾಜಾರೆಡ್ಡಿ ಜನಸ ನಿರ್ದೇಶಕರು ಹಾಗೂ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು ಹಾಗೂ ಸಮಾಜ ಸೇವಕರು ಇವರು ಸಮಾಜ ಸೇವೆಯಲ್ಲಿ ನಿರಂತರ ಸೇವೆ ಸಲ್ಲಿಸಿಕೊಂಡು ಬರ್ತಾಯಿದ್ದಾರೆ ಅದರಂತೆ ಅವರ ಸ್ನೇಹಿತರಾದ ಎಮ್ ಸಿ ರವಿಯವರು ಇವರು ಸಮಾಜ ಸೇವಕರು ಮತ್ತು ಮದ್ದೂರು ಜಾತ್ರೆ ಉಸ್ತುವಾರಿಗಳು ಅವರು ಅವರು ಇದೇ ರೀತಿ ಸಮಾಜ ಸೇವೆಗಳನ್ನು ಮಾಡಿಕೊಂಡು ಈ ಅಪಾರ ಜನಸಂಖ್ಯೆಯನ್ನು ಸಮೂಹನ ಸಂಪಾದಿಸಿದ್ದಾರೆ ಅವರಿಗೆ ಎಲ್ಲರ ಆಶೀರ್ವಾದ ಭಗವಂತ ದೇವರು ಇನ್ನೂ ಹೆಚ್ಚು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡಲಿ ಅಂತೇಳಿ ಇದ್ದೀವಿ ಇನ್ನು ಹುಟ್ಟುಹಬ್ಬಕ್ಕೆ ಆಗಮಿಸಿದ್ದ ಶುಭ ಕೋರಿದ ಸಾವಿರಾರು ಜನರಿಗೆ ಅನ್ನದಾಸೋಹ ಹಾಗೂ ಲಾಡುಗಳನ್ನು ಮನೆಯವರೇ ತಯಾರಿಸಿ ಪ್ರತಿಯೊಬ್ಬರಿಗೂ ವಿತರಣೆ ಮಾಡಿ ಸಂತಸ ಹಂಚಿಕೊಂಡರು ಒಟ್ಟಾರೆ ಎಂಎ ಕೃಷ್ಣಾರೆಡ್ಡಿ ಅವರು ಹುಟ್ಟುಹಬ್ಬಕ್ಕೆ ತಯಾರಿ ಮಾಡಿಕೊಳ್ಳದಿದ್ದರೂ ಅವರ ಅಭಿಮಾನಿಗಳು ಮಾತ್ರ ಅದ್ದೂರಿ ಹುಟ್ಟುಹಬ್ಬ ಆಚರಣೆ ಮಾಡಿ ಅಭಿನಂದಿಸಿದ್ದು ಆಶ್ಚರ್ಯವಾಗಿತ್ತು ಎಲ್ಲರಿಗೂ ಶುಭೋದಯ ಇವತ್ತು ಕ್ಷೇತ್ರದಲ್ಲಿ ಒಂದು ಹೆಸರುಗಳಿಸಿರ್ತಕ್ಕಂತಹ ಎಂ ಸಿ ಸಿ ರವಿಯವರಾಗಿರ್ಬೋದು ಅದೇ ರೀತಿ ಹೊಸಕೋಟೆ ತಾಲೂಕಿನಲ್ಲಿ ಒಂದು ಪ್ರಖ್ಯಾತಿಯಾಗಿರ್ತಕ್ಕಂತಹ ಎಮ್ ಎ ಕೃಷ್ಣಾರೆಡ್ಡಿ ಅಥವಾ ಕಿಟ್ಟಿ ಅವರಾಗಿರ್ಬೋದು ಇವರದ ಒಂದು ಹುಟ್ಟುಹಬ್ಬದ ಆಚರಣೆಗೆ ಇವತ್ತು ಕೃಷ್ಣಾರೆಡ್ಡಿ ಅವರ ಮನೆ ಮುಂದೆ ಬೆಳಗಿನಿಂದ ಸುಮಾರೊಂದು ನೂರಾರು ಸಂಖ್ಯೆಯಲ್ಲಿ ಬಂದು ಅಭಿಮಾನಿಗಳಾಗ್ಬೋದು ಅವ್ರ ಹಿತೈಷಿಗಳಾಗ್ಬೋದು ಕುಟುಂಬ ವರ್ಗದವರಾಗ್ಬೋದು ಅವರ ಸ್ನೇಹಿತರಾಗ್ಬೋದು ಅವರ ಕಿರಿಯರು ಹಿರಿಯರು ಎಲ್ಲರೂ ಬಂದು ಇವತ್ತು ಅವ್ರಿಗೆ ಶುಭ ಹಾರೈಸ್ತಾ ಇದ್ದಾರೆ ಅವ್ರಿಗೆ ಅವ್ರ ಕುಟುಂಬದವ್ರಿಗೆ ಒಳ್ಳೇದಾಗಲಿ ಮೊದಲನೇ ಏನಪ್ಪಾ ಹೇಳ್ತೀನಿ ಅಂದರೆ ಎಷ್ಟೇ ದುಡ್ಡು ಸಂಪಾದನೆ ಮಾಡ್ಬೋದು ಎಷ್ಟೇ ಆಸ್ತಿಗಳು ಸಂಪಾದನೆ ಮಾಡ್ಬೋದು ಆದರೆ ಈ ಜನ ಸಂಪಾದನೆ ಮಾಡುವಂಥದ್ದು ಇದೆಯಲ್ಲ ಇವರೆಲ್ಲಾರ್ಗು ಯಾರಿಗೂ ಮಾಹಿತಿನೇ ಗೊತ್ತಿಲ್ಲ ಇವತ್ತು ಬರ್ತದೆ ಅಂತ ಅಂದ್ಬಿಟ್ಟು ಯಾರು ಹೇಳಿಲ್ಲ ಆದ್ರೂ ಅದು ಯಾಗೋ ಒಂದಾಗಿ ತಿಳ್ಕೊಂಡು ಪ್ರತಿಯೊಬ್ಬರೂ ಈ ಥರ ಬಂದು ಇವತ್ತು ಅಂಥದ್ದು ನಿಜವಾಗಲೂ ಒಂದು ಹೆಮ್ಮೆಯ ಪ್ರತೀಕ ಅಂತ ಅಂದ್ಬಿಟ್ಟು ಇವತ್ತೊಂದು ದಿವಸ ಹೇಳೋದಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಇಂದು ಮಾಡಬೇಕಾದ್ರೆ ಇದು ಯಾವುದೋ ಒಂದು ಒಂದು ದುಡ್ಡು ಕಾಸುಗಳಿಂದ ಆಗುವಂಥದ್ದಲ್ಲ ಇದೆಲ್ಲ ಅವರ ಪ್ರೀತಿ ವಾತ್ಸಲ್ಯದಿಂದ ಇವತ್ತು ಜನಸಾಗರ ಹೊತ್ತು ಬಂದು ಅವ್ರಿಗೆ ಶುಭ ಹಾರೈಸಿದ್ರೆ ಇವರಿಗೆ ಮತ್ತಷ್ಟು ಇಂಥ ಒಳ್ಳೆ ಹುಟ್ಟುಹಬ್ಬಗಳನ್ನ ಆಚರಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೋರ್ಕೊಳ್ತಾ ಎಲ್ರಿಗೂ ಶುಭವಾಗಲಿ ಜೈ ಹಿಂದ್ ಜೈ ಕರ್ನಾಟಕ ಕೃಷ್ಣ ನೆಡ್ಡಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ದೇವರವ್ರಿಗೆ ಆರೋಗ್ಯ ಆಯುಸು ಎಲ್ಲ ಒಳ್ಳೇದು ಕೊಟ್ಟು ಇನ್ನ ಇನ್ನೂ ಹೆಚ್ಚಾಗಿ ಇನ್ನೂ ಬೆಳೆದು ನ ಜನಸೇವೆ ಮಾಡೋಕ್ಕೆ ಇನ್ನೂ ಹೆಚ್ಚಾಗಿ ಶಕ್ತಿ ಕೊಡಲಿ ಮತ್ತು ರಾಜಕೀಯದಲ್ಲಿ ಉನ್ನತ ಮ ಮಟ್ಟದಲ್ಲಿ ಹೋಗಲಿ ಮತ್ತು ನಮ್ಮ ಭಾಗದಲ್ಲಿ ಮತ್ತೆ ಇವರು ಎಮ್ ಎಲ್ ಎ ಬರಬೇಕು ಅಂತ ನಮಗೂ ಒಂದು ಆಸೆ ಇದೆ ಬಂದ್ಬಿಟ್ಟು ಮುಂದಿನ ದಿನದಲ್ಲಿ ಎಲ್ಲದರಲ್ಲೂ ಒಳ್ಳೆಯದಾಗಲಿ ಬಂದುಬಿಟ್ಟು ಪ್ರೇಮ್ ಕುಮಾರ್ ಚಿಕ್ಕ ತಿರುಪ್ತಿ ನಮ್ಮ ತಂದೆಯಾದ ಎಂ ಎ ಕೃಷ್ಣಾರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಎಂ ಸಿ ಸಿ ರವಿಯಣ್ಣನ ಅವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳು ಇವತ್ತೇನು ಸಾವಿರಾರು ಜನ ಸಂಖ್ಯೆಯಿಂದ ಬಂದಿರಕಂಥ ಎಲ್ಲರೂ ಎಲ್ಲರೂ ಅಭಿಮಾನಿಗಳು ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀವಿ ಹಾಗೂ ನಾವು ನಮ್ಮ ತಂದೆಯವರು ಈ ಸಮಾಜ ಸೇವೆಯನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ ಅವರಿಗೆ ಮುಂದಿನ ದಿನಗಳಲ್ಲಿ ಉನ್ನತ ಸ್ಥಾನ ಕೊಡಬೇಕೆಂದು ಎಲ್ಲರ ಪರವಾಗಿ ಆಶಿಸುತ್ತೇವೆ ಇವತ್ತು ಈ ದಿನ ಇವತ್ತು ನಮ್ಮ ಎಂ ಎ ಕೃಷ್ಣಾರೆಡ್ಡಿ ಮತ್ತು ರವಿ ಅವರು ಹುಟ್ಟಿದ ಹಬ್ಬದ ಶುಭಾಶಯಗಳು ಎಲ್ಲ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಇವತ್ತು ಶುಭ ಕೋರಕ್ಕೆ ಎಲ್ಲ ಬಂದಿದ್ದಾರೆ ಎಲ್ಲರಿಗೂ ನನ್ನ ಅಭಿನಂದನೆಗಳು ನಮ್ಮ ಸ್ನೇಹಿತರಾದ ಮುನರಾಜು ಅವರು ವಾರ್ಡ್ ಅಧ್ಯಕ್ಷರಾಗಿ ಆಯ್ಕೆ ಆಗಿರ್ತಾರೆ ಅವರಿಗೂ ಮತ್ತು ಅವ್ರ ಸ್ನೇಹಿತರು ಬಂದಿರೋರಿಗೆ ಈ ಹುಟ್ಟು ಹಬ್ಬದ ಶುಭಾಶಯಗಳು ಹೇಳೋದಕ್ಕೆ ಬಂದಿರೋದಕ್ಕೆ ಅವರಿಗೆ ನಮ್ಮ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ एचआर न्यूज़ कनाडा ಸ್ಥಳೀಯ ಸುದ್ದಿ સમાચారಗಳ ಆಗರ